ಶ್ರೀರಾಮಚಂದ್ರಪುರ ಮಠದ ಪರಮಪೂಜ್ಯ ಜಗದ್ಗುರು ಶಂಕರಾಚಾರ್ಯ ಶ್ರೀ ಶ್ರೀ raghaveshwara bharati ಮಹಾಸ್ವಾಮಿಗಳ ಆಶೀರ್ವಾದಗಳೊಂದಿಗೆ ಹಾಗೂ ವಿದ್ಯಾವಾಚಸ್ಪತಿ ಡಾಕ್ಟರ್ aralumallige parthasarathi ಅವರ ಮಾರ್ಗದರ್ಶನದಲ್ಲಿ ಗ್ಲೋಬಲ್ ವಿಷ್ಣು ಸಹಸ್ರನಾಮ ಸತ್ಸಂಗ ಫೆಡರೇಷನ್ ರವರು ರಾಮಾನುಗ್ರಹ ಎಂಬ ಕಾರ್ಯಕ್ರಮವನ್ನು ಆಯೋಜಿಸಿದರು. ಈ ಕಾರ್ಯಕ್ರಮವನ್ನು ಬೆಂಗಳೂರಿನ ಗಿರಿನಗರದಲ್ಲಿರುವ ಶ್ರೀ ರಾಮಚಂದ್ರಪುರ ಮಠದ ಪುನರ್ವಸು ಭವನದಲ್ಲಿ ದಿನಾಂಕ 30 ಜೂನ್ 2024ರಂದು ಭಾನುವಾರ ಬೆಳಗ್ಗೆ 8:30 ಗಂಟೆಯಿಂದ ಪ್ರಾರಂಭಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಸಹಸ್ರಾರು ಭಕ್ತರಿಂದ ಶ್ರೀ ವಿಷ್ಣು ಸಹಸ್ರನಾಮ ಸಮರ್ಪಣೆಯನ್ನು ಮಾಡಲಾಗಿತ್ತು. ಅದಾದ ನಂತರ ಡಾಕ್ಟರ್ aralumallige parthasarathi ಅವರಿಂದ ಅನುಗ್ರಹ ಸಂದೇಶ ಹಾಗೂ ಪರಮಪೂಜ್ಯ ಜಗದ್ಗುರು ಶಂಕರಾಚಾರ್ಯ ಶ್ರೀ ಶ್ರೀ raghaveshwara bharati ಮಹಾಸ್ವಾಮಿಗಳವರ ಅಮೃತ ಹಸ್ತಗಳಿಂದ ವಿಷ್ಣು ಸಹಸ್ರನಾಮ ಪುಸ್ತಕ ಲೋಕಾರ್ಪಣೆಗೊಳಿಸಿದರು. ಹಾಗೆಯೇ ನೆರೆದ ಭಕ್ತರನ್ನು ಉದ್ದೇಶಿಸಿ ತಮ್ಮ ಆಶೀರ್ವಚನವನ್ನು ನೀಡಿದರು. ಈ ಕಾರ್ಯಕ್ರಮದಲ್ಲಿ ನಾಡಿನ ಪ್ರಖ್ಯಾತ ಸಾಧಕರಿಗೆ ಗೌರವ ಸಮರ್ಪಣೆಯನ್ನು ಸಹ ಮಾಡಲಾಗಿತ್ತು.
ಉತ್ಪಾತ ಪ್ರಜಾಗರ ಊರ್ಧ್ವಗತತ್ಪದಾಚಾರ ಪ್ರಾಣದ ಪ್ರಣವಪಣ ಪ್ರಮಾಣಂ ಪ್ರಾಣನಿಲಯ ಪ್ರಾಣಭೃತ್ ಪ್ರಾಣಜೀವನ ತತ್ವಂ ತತ್ವವಿದೇಕಾತ್ಮ ಜನ್ಮ ಮೃತ್ಯುಜರಾತಿಗ ಭೂರ್ಭುವಸ್ವಸ್ತರಸ್ತಾರ ಸವಿತಾ ಪ್ರಪಿತಾಮಹ.
ಯಜ್ಞೋ ಯಜ್ಞಪತಿ ಯಜ್ವಾ ಯಜ್ಞಾಂಗೋ ಯಜ್ಞವಾಹನ ಯಜ್ಞಭೃದ್ಯಜ್ಞಕೃದ್ಯಜ್ಞಿ ಯಜ್ಞಭುಗ್ಯಜ್ಞಸಾಧನ ಯಜ್ಞಾಂತಕೃದ್ಯಜ್ಞಗುಹ್ಯಮನ್ನಮನ್ನಾದ ಏವ ಚ ಆತ್ಮಯೋನಿ ಸ್ವಯಂ ಜಾತೋ ವೈಖಾನಃ ಸಾಮಗಾಯನ ದೇವಕೀ ನಂದನ ಸೃಷ್ಟಾಗ್ನಿದೇಶ ಪಾಪನಾಶನ ಶಂಖಭೃನ್ನಂದಕೀ ಚಕ್ರೀ ಶಾಂಗ್ರಧನ್ವಾ ಗದಾಧರ ಕೃತಾಂಗಪಾಣಿರಕ್ಷೋಭ್ಯ ಸರ್ವಪ್ರಹರಣಾಯುಧ ಸರ್ವಪ್ರಹರಣಾಯುಧ ಓಂ ನಮ ಇತಿ. ವನಮಾಲಿ ಗರೀಶಾಂಗೀ ಶಂಕಿ ಚಕ್ರೀ ಜನಂದಕಿ ಶ್ರೀಮನ್ನಾರಾಯಣೋ ವಿಷ್ಣುರ್ವಾಸುದೇವ. ವನಮಾಲಿ ಗರೀಶಾಂಗೀ ಶಂಕಿ ಚಕ್ರೀ ಜನಂದಕಿ ಶ್ರೀಮನ್ನಾರಾಯಣೋ ವಿಷ್ಣುರ್ವಾಸುದೇವೋ ಅಭಿರಕ್ಷತು. ವನಮಾಲಿ ಗರೀಶಾಂಗೀ ಶಂಕಿ ಚನಂದಕಿ ಶ್ರೀಮನ್ನಾರಾಯಣೋ ವಿಷ್ಣು ವಾಸುದೇವೋ ಅಭಿರಕ್ಷತು. ಶ್ರೀ ವಾಸುದೇವೋ ಅಭಿರಕ್ಷತು. ಓಂ ನಮಃ. ಸದಾ ಸರ್ವತ್ರ ಗೋವಿಂದ ನಾಮ ಸಂಕೀರ್ತನಂ ಗೋವಿಂದ ಗೋವಿಂದ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೇ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ.
ಎಷ್ಟು ಕೋಟಿ ರೂಪಾಯಿ ಕೊಟ್ಟರು ಬೆಲೆ ಬಾಳಕ ಅಂತ ಚಂದ್ರಮೌಳೇಶ್ವರ ದೇವಸ್ಥಾನ, ಜುಳು ಜುಳ ಹರಿತಾ ಇರತಕ್ಕಂಥ ಶರಾವತಿ ನದಿ, ಸುತ್ತಲೂ ಪರ್ವತಗಳು, ಸಹಸ್ರ ಸಹಸ್ರ ಗೋವುಗಳು, ಅದರ ಮಧ್ಯದಲ್ಲಿ ಬೆಟ್ಟ, ಅಲ್ಲಿ ಗೋವರ್ಧನ ಗಿರಿಧಾರಿ ದೇವಸ್ಥಾನ. ಆ ದೇವಸ್ಥಾನ ಕೃಷ್ಣನ ದರ್ಶನ ಮಾಡೋದಕ್ಕೆ 108 ಮೆಟ್ಲುಗಳು, ಒಂದೊಂದು ಮೆಟ್ಲಿನಲ್ಲೂ ಒಂದೊಂದು ವಿಷ್ಣು ಸಹಸ್ರನಾಮದ ಶ್ಲೋಕ ಸ್ತೋತ್ರ ಹೇಳ್ಕೊಂಡು ಹೋಗೋದು. ಕಡೆಯಲ್ಲಿ ವನಮಾಲಿ ಗದಿ ಶಾಂಗಿ ಶಂಕಿ ಚಕ್ರಿ ಚರಂದಕಿ ಶ್ರೀಮನ್ನಾರಾಯಣವ್ರ ವಿಷ್ಣು ವಾಸುದೇವೋಭಿರಕ್ಷತು ಅನ್ನೋವಾಗ ಆ ಕಡೆ ಮೆಟ್ಲಲ್ಲಿ ಅದು ಆ ಸ್ತೋತ್ರ ಮುಗಿಯೋವತ್ತಿ ಕೃಷ್ಣನ ದರ್ಶನ ಆಗಬೇಕು. ಇಂಥ ಒಂದು ವಿಷ್ಣು ಸಹಸ್ರನಾಮ ಮಹಾಕ್ಷೇತ್ರವನ್ನು ಪರಮ ಪೂಜ್ಯ ಶ್ರೀ ಶ್ರೀ ramachandrapura ಮಠದ ಸ್ವಾಮಿಗಳು ಹೊಸನಗರದಲ್ಲಿ ವ್ಯವಸ್ಥೆ ಮಾಡಿದ್ದಾರೆ. ಅವರ ನೇತೃತ್ವದಲ್ಲಿ ಇವತ್ತು ನಾವು ವಿಷ್ಣು ಸಹಸ್ರನಾಮ ಮಹೋತ್ಸವ ಅಂತ ಮಾಡ್ತಾ ಇದ್ದೀವಿ. ಬೆಳಗ್ಗೆ 8 ಗಂಟೆಯಿಂದ ನಮ್ಮ ವಿಷ್ಣು ಸಹಸ್ರನಾಮ ಪಾರಾಯಣ ನಡೀತಾನೇ ಇದೆ ನಿರಂತರವಾಗಿ. ಅನೇಕ ಭಕ್ತರು ಬಂದು ಪಾರಾಯಣ ಮಾಡ್ತಿದ್ದಾರೆ, ಇನ್ನೂ ಜನ ಸೇರ್ಕೊಳ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ದೈವಭಕ್ತಿಯಿಂದ, ಧರ್ಮಶ್ರದ್ಧೆಯಿಂದ, ಧರ್ಮಬೀರುಗಳಾಗಿ ಸಮಾಜಕ್ಕೆ ತಮ್ಮ ಸಂಪೂರ್ಣವಾಗಿರತಕ್ಕಂತಹ ತನು ಮನದವನ್ನು ಧನವನ್ನು ಒಡ್ಡಿಕೊಂಡು ಸಮಾಜ ಸೇವಾ ಮುಖಿಗಳಾಗಿ, ದೇವ ಕಾರ್ಯ ದುರಂಧರರಾಗಿ, ಸಾತ್ವಿಕ ಸಜ್ಜನರಾಗಿ ಇಡೀ ನಮ್ಮ ಸಮಾಜಕ್ಕೆ ಆಧಾರ ಸ್ತಂಭಗಳಾಗಿರತಕ್ಕಂಥ ಕೆಲವರನ್ನ ಪ್ರಾತಿನಿಧಿಕವಾಗಿ ನಾವು ಆಹ್ವಾನ ಮಾಡಿ ಸ್ವಾಗತಿಸಿ ಅವ್ರಿಗೊಂದು ಸತ್ಕಾರ ನೀಡಬೇಕು. ಗುರುಗಳ ಅನುಗ್ರಹ ಆಗಬೇಕು, ದೇವತಾ ಅನುಗ್ರಹ ಆಗಬೇಕು, ಅವರೆಲ್ಲರಿಗೂ ಪರಮಾತ್ಮ ಆಯುಸ್ಸು, ಆರೋಗ್ಯ, ಭಾಗ್ಯ, ಸೌಭಾಗ್ಯ, ಜಯ, ವಿಜಯ ತಂದುಕೊಡ್ಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಕೆಲವು ಗಣ್ಯಾತಿ ಗಣ್ಯರನ್ನ ಈ ಕಾರ್ಯಕ್ರಮಕ್ಕೆ ಕರೆದಿದ್ದೀವಿ. ಅವರೆಲ್ಲ ಈಗ ದಯಮಾಡಿ ಬಂದು ನಮ್ಮ ಈ ವೇದಿಕೆಯಲ್ಲಿ ಆಸೀನರಾಗಬೇಕಾಗಿ ಪ್ರಾರ್ಥನೆ.
ಓಂ ಆ ಬ್ರಹ್ಮನ್ ಬ್ರಾಹ್ಮಣೋ ಬ್ರಹ್ಮವರ್ಚಸೇ ಜಾಯತಾಮಾಸ್ಮಿನ್ ರಾಷ್ಟ್ರೇ ರಾಜನ್ಯ ಇಷವ್ಯಶೂರೋ ಮಹಾರಥೋ ಜಾಯತಾ ದೋಗ್ಧ್ರೇ ಧೇನುರ್ವೋಢಾ ನಡ್ವಾನಾಶುಃ ಸಪ್ತಿಃ ಪುರಂಧಿರ್ಯೋಷ ಜಿಷ್ಣೋರಥೇಷ್ಠಾಃ ಸಭೇಯೋ ಯುವಾಸ್ಯ ಯಜಮಾನಸ್ಯ ವೀರೋ ಜಾಯತಾನ್ನಿಕಾಮೇ ನಿಕಾಮೇನ ಪರ್ಜನ್ಯೋ ವರ್ಧತು ಫಲಿನ್ಯೋ ಲ ಓಷಧಃ ಪಚ್ಯಂತ ಯೋಗಕ್ಷೇಮೋ ನಃ ಕಲ್ಪತಾಂ. ಓಂ ಶಾಂತಿ ಶಾಂತಿ ಶಾಂತಿ.
ನಾವು ಇಂತಹ 108 ಶ್ಲೋಕಗಳನ್ನು 108 ಬಾರಿ ಬರೆಯುವುದು ಅಂದರೆ ನಾವು ಎಷ್ಟೋ ವರ್ಷಗಳಿಂದ ನಮ್ಮ ಮನೆಗಳಲ್ಲಿ ಮನಗಳಲ್ಲಿ ವಿಷ್ಣು ಸಹಸ್ರನಾಮವನ್ನು ಓದುತ್ತಾ ಇದ್ದರೂ ಕೂಡ ನಾವು ಬರೆಯುವಾಗ ನಮ್ಮ ಎಲ್ಲ ಶ್ಲೋಕಗಳು ಶುದ್ಧಿಯಾಗುತ್ತವೆ. ಹೇಗೆಂದರೆ ನಮ್ಮ ಶ್ಲೋಕದ ಉಚ್ಚಾರಣೆಯಲ್ಲಿ, ಪಠಿಸುವುದರಲ್ಲಿ ಹ್ರಸ್ವ, ದೀರ್ಘ, ಅಲ್ಪಪ್ರಾಣ, ಮಹಾಪ್ರಾಣ, ಅನುಸ್ವಾರ, ವಿಸರ್ಗಗಳು ವ್ಯತ್ಯಾಸವಾಗುವುದೆಲ್ಲವೂ ಕೂಡ ಲೇಖನದ ಮೂಲಕ 108 ಬಾರಿ ಬರೆಯುವ ಮೂಲಕ ಶುದ್ಧಿಯಾಗುತ್ತೆ. ಪರಿಶುದ್ಧವಾಗಿ ಪರಿಷ್ಕೃತವಾದಂತಹ ಲೇಖನ ಯಜ್ಞದ ಮೂಲಕ ನಾವು ಕೂಡ ಅದರ ಫಲವನ್ನು ಪಡೆಯುತ್ತೇವೆ. ಅಲ್ಲಿ ಕ್ಷೇತ್ರ ನಿರ್ಮಾಣಕ್ಕೆ ಬಲವೂ ಕೂಡ ಬರುತ್ತೆ. ನಮ್ಮ ಆತ್ಮಬಲ, ಆ ನೆಲದ ಬಲ ಎರಡೂ ವೃದ್ಧಿಯಾಗುವುದರ ಜೊತೆಗೆ ಸಮಾಜದ ಔನ್ನತ್ಯಕ್ಕೆ ಆ ಮಹಾವಿಷ್ಣುವಿನ ಅನುಗ್ರಹ ಗುರು ಪ್ರೇರಣೆಯಿಂದ ಆಗುತ್ತೆ ಹೇಳುವಂಥ ವಿಚಾರವನ್ನು ನಿಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ನೆನಪಿಸಿಕೊಡ್ತೇನೆ. ತುಂಬ ಸಂದರ್ಭದಲ್ಲಿ ಬಂದಂತಹ ವಿಷಯ ಎಲ್ಲ ನಿಮಗೆ ಗೋವುಗಳ ಜವಾಬ್ದಾರಿ ಕೊಟ್ಟಿತ್ತು, ಗೋಲೋಕದ ಜವಾಬ್ದಾರಿ ಕೊಟ್ಟಿತ್ತು. ನೀವು ದೇವಸ್ಥಾನವನ್ನು ಕೊಂಡೋಗಿ ಯಾಕೆ ಕೊಂಡುಕೊಂಡು ಹೋಗ್ತಾ ಇದ್ದೀರಾ ಅಂತ ವಿಷಯ ತುಂಬ ಸಲ ನಮಗೆ ಪ್ರಶ್ನೆಗಳು ಬಂದಿತ್ತು. ಆದರೆ ಮುಖ್ಯ ವಿಷಯವನ್ನು ತಮ್ಮ ಗಮನಕ್ಕೆ ನಾವು ತರಲೇಬೇಕು. ಆ ಮಹಾನಂದಿ ಗೋಲೋಕದ ಒಂದು ವ್ಯವಸ್ಥೆಯನ್ನು ಕೊಂಡು ಹೋಗುವುದರಲ್ಲಿ ಗುರುಗಳ ಮಾರ್ಗದರ್ಶನ ಮತ್ತು ಆಶೀರ್ವಾದ ಜೊತೆಗೆ ಬಹಳಷ್ಟು ಸವಾಲುಗಳನ್ನು ಎದುರಿಸುವಾಗ ಗುರುಗಳು ತೋರಿದ ದಾರಿ ಗೋವರ್ಧನಗಿರಿಧಾರಿ, ಗುರು ತೋರಿದ ದಾರಿ ಗೋವರ್ಧನಗಿರಿಧಾರಿ, ಇದು ನಮ್ಮ ಸ್ಲೋಗನ್. ಗುರು ತೋರಿದ ದಾರಿ ಗೋವರ್ಧನಗಿರಿಧಾರಿ. ಅಲ್ಲಿ ನಮ್ಮ ಎಲ್ಲ ಸಮಸ್ಯೆಗಳು, ಸವಾಲುಗಳು ಆ ಕೃಷ್ಣ ಭಗವಂತ ಗುರುಗಳ ಸೂಚನೆಯ ಪ್ರಕಾರ ನಡೆಸಿಕೊಟ್ಟಿರ್ತಾನೆ. ಆ ದೃಷ್ಟಿಯಿಂದ ಕ್ಷೇತ್ರ ನಿರ್ಮಾಣದ ಕಾರ್ಯದಲ್ಲಿ ನಾವೆಲ್ಲ ಒಂದಾಗೋಣ. ರಾಜ್ಯವ್ಯಾಪಿ ಈ ಒಂದು ಸಂಚಲನವನ್ನು ಮೂಡಿಸಿ ಕ್ಷೇತ್ರ ನಿರ್ಮಾಣ ಕಾರ್ಯಕ್ಕೆ ಪ್ರತಿಯೊಬ್ಬನ ಜನ ಮನ ಜೋಡುವಂತೆ ಮಾಡೋಣ. ಈ ದೃಷ್ಟಿಯಿಂದ ಪರಮಪೂಜ್ಯರ ಅಡಿದಾವರೆಗಳಲ್ಲಿ ಪ್ರಸ್ಥಾನವನ್ನು ಮಂಡಿಸಿ ವಿರಮಿಸ್ತಾ ಇದ್ದೇನೆ. ಹರೇ ರಾಮ. ಮುಂದಿನ ಘಟ್ಟ ಅತ್ಯಂತ ವಿಶೇಷವಾದಂತು. ಈ ರಾಜ್ಯವ್ಯಾಪಿ ಈ ಒಂದು ಸಮಾರಂಭ, ಅನುಷ್ಠಾನ ಅಥವಾ ಈ ಒಂದು ಜಪಯಜ್ಞ ಸಾಕಾರವಾಗಬೇಕಾದರೆ ಅದಕ್ಕೊಂದು ಸರಿಯಾದಂತಹ ಕ್ರಿಯಾಶೀಲ ತಂಡದ ಅವಶ್ಯಕತೆ ಇದೆ. ಪರಮಪೂಜ್ಯ ಶ್ರೀ ಸಂಸ್ಥಾನದವರ ದಿವ್ಯ ಪ್ರೇರಣೆ, ದಿವ್ಯ ಮಾರ್ಗದರ್ಶನ ಮತ್ತು ಆಶೀರ್ವಾದದಲ್ಲಿ ರಾಜ್ಯ ಸಂಚಾಲನ ಸಮಿತಿಯನ್ನು ಈ ಸಂದರ್ಭದಲ್ಲಿ ಇಲ್ಲಿ ಉದ್ಘೋಷಣೆ ಮಾಡಲಿಕ್ಕೆ ಬಯಸ್ತಾ ಇದ್ದೇವೆ.
ಹರೇ ರಾಮ. ಇದೀಗ ವಿಷ್ಣು ಸಹಸ್ರನಾಮ ವಿಶಿಷ್ಟ ಸ್ತೋತ್ರಗಳು ಇದರ ಲೋಕಾರ್ಪಣೆ ಆಗ್ತಾ ಇದೆ. ಸಂಪಾದಕರು ಡಾಕ್ಟರ್ aralumallige parthasarathi. ಇದನ್ನು ಮುದ್ರಿಸಿದವರು ವಿಷ್ಣು ಸಹಸ್ರನಾಮ ಕ್ಷೇತ್ರ ಮಹಾನಂದಿ ಗೋಲೋಕ ramachandrapura matha. ಇದೀಗ ವಿಷ್ಣು ಸಹಸ್ರನಾಮ ವಿಶಿಷ್ಟ ಸ್ತೋತ್ರಗಳು ಪುಸ್ತಕ ಲೋಕಾರ್ಪಣೆ ಪರಮಪೂಜ್ಯ ಶ್ರೀ ಸಂಸ್ಥಾನದವರ ಶ್ರೀಕರಗಳಿಂದ ಇದೀಗ ನೆರವೇರ್ತಾ ಇದೆ. ಈ ಸಂದರ್ಭದಲ್ಲಿ ಸಮಿತಿಯ ಎಲ್ಲ ಪದಾಧಿಕಾರಿಗಳು, ಪುಸ್ತಕದ ಪ್ರಾಯೋಜಕರು, ಹವ್ಯಕದ ಅಧ್ಯಕ್ಷರಾದ ಡಾಕ್ಟರ್ ಗಿರಿಜ ಕಜೆಯವರು ವೇದಿಕೆಯ ಮೇಲಿದ್ದಾರೆ. ಇದನ್ನು ಮುದ್ರಿಸಿ ಪ್ರಕಾಶ ಮಾಡಿದಂತಹ ಭಾರತಿ ಪ್ರಕಾಶನ ಪದಾಧಿಕಾರಿಗಳಿದ್ದಲ್ಲಿ ವೇದಿಕೆಯ ಮೇಲ್ಭಾಗಕ್ಕೆ ಬರಬೇಕು. ಒಂದು ಸಭೆಯಿಂದ ಕರಡತ ಚಪ್ಪಾಳೆ ಬರಲಿ. ಹರೇ ರಾಮ, ಹರೇ ರಾಮ, ಹರೇ ರಾಮ. ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀಮದ್ raghaveshwara bharati ಸ್ವಾಮಿ ಮಹಾರಾಜ್ ಕೀ.
ಕರುಣರಸದ ಕೋಡಿವರಿವ ಕಟಾಕ್ಷದ ಪರತತ್ವ ವರುಪು ವಾಲಾಪದ ವರ ಪುಣ್ಯಮಯ ಶರೀರದ ನಿರಾಭಾರಿ ಗುರುವಿರಲಿ ಎನ್ನ ಮಾನಸದಿ, ಆ ಸದ್ಗುರುವಿರಲಿ ಎನ್ನ ಮಾನಸದಿ. ಮೇಘಶ್ಯಾಮಂ ಪೀತಕೌಶೇಯವಾಸಂ ಶ್ರೀವತ್ಸಾಂಕಂ ಕೌಸ್ತುಭೋದ್ಭಾಸಿತಾಂಗಂ ಪುಣ್ಯೋಪೇತಂ ಪುಂಡರೀಕಾಯತಾಕ್ಷಂ ವಿಷ್ಣುಂ ವಂದೇ ಸರ್ವಲೋಕೈಕನಾಥಂ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಈ ಪುಣ್ಯಸ್ಥಳದಲ್ಲಿ ರಾಮನಾಗಿ ನೆಲೆ ನಿಂತ ವಿಷ್ಣುವಿಗೆ, ಶ್ರೀ ಮಹಾವಿಷ್ಣುವಿಗೆ ಪ್ರಣಾಮಗಳನ್ನು ಸಲ್ಲಿಸಿ, ಆತನ ಕರುಣೆಯ ಕಡಲು ನಿಮ್ಮೆಲ್ಲರೆಡೆಗೆ ಅನವರತವಾಗಿ ಹರಿಯಲಿ, ನಿಮ್ಮ ಬದುಕನ್ನು ತೋಯಿಸಲಿ, ಪುನೀತಗೊಳಿಸಲಿ ಎಂಬುದಾಗಿ ಮೊದಲಾಗಿ ಪ್ರಾರ್ಥಿಸ್ತೇವೆ. ಇದೊಂದು ದೀಕ್ಷಾ ಸಮಾರಂಭ. ಒಂದು ಕಾರ್ಯವನ್ನು ದೀಕ್ಷೆ ತೊಟ್ಟು ಮಾಡುವುದಕ್ಕೂ ದೀಕ್ಷೆ ತೊಡದೆ ಮಾಡುವುದಕ್ಕೂ ತುಂಬ ವ್ಯತ್ಯಾಸ ಇದೆ. ದೀಕ್ಷೆ ತೊಟ್ಟ ಕಾರ್ಯವನ್ನು ಮಾಡಲೇಬೇಕು. ಅಲ್ಲಿ ಮಾಡಬಹುದು, ಮಾಡದೇ ಇರ್ಬೋದು ಎನ್ನುವಂಥ ಆಯ್ಕೆ ಇಲ್ಲ ಅಂತ. ಮಾಡ್ತೇನೆ, ಮಾಡಿಯೇ ಮಾಡ್ತೇನೆ, ಮಾಡಿಯೇ ತೀರ್ತೇನೆ ಎನ್ನುವಂಥದ್ದು. ದೀಕ್ಷೆ ಇಲ್ಲದಿದ್ದಾಗ ಅದು ಹಾಗಲ್ಲ. ಮಾಡಬಹುದು, ಮಾಡದೇ ಇರ್ಬೋದು, ಯಾವಾಗಲಾದ್ರೂ ಮಾಡ್ಬೋದು, ಎಷ್ಟಾದ್ರೂ ಮಾಡ್ಬೋದು ಅನ್ನೋ ತರಹ ಹೋಗುತ್ತೆ. ಈ ನಮ್ಮ ಮನುಷ್ಯತ್ವ ಇದೆಯಲ್ಲ, ಇದಕ್ಕೊಂದು ಬಿಗಿ ಬೇಕಾಗತ್ತೆ ಅಂತ. ಬಿಗಿ ಇಲ್ಲದೆ ಇದ್ರೆ ಅದು ಕಾರ್ಯವನ್ನು ಮಾಡಬೇಕಾದ ಹಾಗೆ ಮಾಡೋದಿಲ್ಲ. ನಿಮಗೆಲ್ಲ ಗೊತ್ತು, ಮಕ್ಕಳ ಹೆತ್ತವರಿಗೂ ಚೆನ್ನಾಗಿ ಗೊತ್ತು, ಅಥವಾ ಒಂದು ವ್ಯವಸ್ಥೆ ನಡೆಸ್ತಾ ಇರೋಂಥವ್ರು ಚೆನ್ನಾಗಿ ಗೊತ್ತು. ಈಗ ಯಾರು ನೀವು ಬಾಸ್ಗಳಾಗಿದ್ದೀರಿ ನಿಮ್ಗೆ ಚೆನ್ನಾಗಿ ಗೊತ್ತು, ಯಾರು ನೀವು ಪೇರೆಂಟ್ಗಳಾಗಿದ್ದೀರಿ ನಿಮಗೂ ಚೆನ್ನಾಗಿ ಗೊತ್ತು. ಒಂದು ಮಟ್ಟದ ಬಿಗಿ ಇಲ್ಲದೆ ಇದ್ರೆ ಮಕ್ಕಳು ಓದೋದು ಇಲ್ಲ, ದೊಡ್ಡವರು ಕೆಲಸ ಮಾಡೋದು ಇಲ್ಲ ಅಂತ, ಎರಡೂ ಕೂಡ ಆಗೋದಿಲ್ಲ ಅಂತ. ಹಾಗಾಗಿ ಒಂದು ಬಿಗಿ ಬೇಕು, ಒಂದು ಬಿಗಿ ಬೇಕು ಅಂತ. ಈಗ ಹತ್ತಾರು ಕಟ್ಟಿಗೆಗಳನ್ನ ತಗೊಂಡು ಹೋಗ್ಬೇಕು ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಅಂದ್ರೆ ಒಂದು ಕಟ್ಟು ಹಾಕಿ ಕಟ್ಟುತ್ತೇನೆ ನಾವು ಅದನ್ನು. ಆ ಕಟ್ಟು ಇಲ್ಲದ್ರೆ ಏನಾಗುತ್ತೆ ಅಂದ್ರೆ ಒಂದಕ್ಕೆ 10 ಕೆಲಸ ಆಗುತ್ತೆ, ಆ ಕೆಲಸ ಪೂರ್ತಿ ಆಗೋದಿಲ್ಲ ಯಾವುದೇ ಕಾರಣಕ್ಕೂ ಅಂತ. ದೀಕ್ಷೆ ಅಂತ ಒಂದು ಬಿಗಿಯನ್ನು ಕೊಡುವಂಥದ್ದು ಅಂತ, ಬದ್ಧತೆಯನ್ನು ಕೊಡುವಂಥದ್ದು ಅಂತ. ಯಾವುದಾದ್ರೂ ಪಾಪ ಕಾರ್ಯಕ್ಕೆ ಹೊರಟಾಗ ಅದಕ್ಕೆ ದೀಕ್ಷೆ ಅಂತ ತೊಡ್ಲಿಕ್ಕೆ ಸಾಧ್ಯ ಇಲ್ಲ, ಅದನ್ನು ದೀಕ್ಷೆ ಅಂತ ಕರೆಯೋದಿಲ್ಲ. ಪುಣ್ಯ ಕಾರ್ಯಕ್ಕೆ ಹೊರಟಾಗ ಮಾತ್ರ ದೀಕ್ಷೆ ಅಂತ ಕರೀತಕ್ಕಂಥದ್ದು. ಯಜ್ಞ ದೀಕ್ಷಿತ, ಯಜ್ಞಕ್ಕೆ ಒಂದು ದೀಕ್ಷೆಯನ್ನು ತೊಟ್ಟವನು, ಅಂಥದ್ದಕ್ಕೆ ಮಾತ್ರ ದೀಕ್ಷೆ ಅಂತ ಕರೆಯುವಂಥದ್ದು ಅಂತ. ಶುಭಕ್ಕೆ ಮಾತ್ರ ದೀಕ್ಷೆ, ಅಶುಭಕ್ಕೆ ದೀಕ್ಷೆ ಇಲ್ಲ ಅಂತ. ನೀವೆಲ್ಲ ಒಂದು ಶುಭಕ್ಕೆ ಇವತ್ತು ದೀಕ್ಷಿತರಾಗಿದ್ದೀರಿ ಅಂತ. ಆ ಶುಭ ಯಾವುದು ಅಂದ್ರೆ ಅದು ವಿಷ್ಣು, ವಿಷ್ಣುವಿನ ಸಹಸ್ರನಾಮಗಳು, ಆ ಸಹಸ್ರನಾಮದ ಲೇಖನ, ಅದೊಂದು ಯಜ್ಞ. ಯಜ್ಞಕ್ಕೆ ನೀವು ದೀಕ್ಷೆ ಹತ್ರ. ಮುಖ್ಯವಾಗಿ ದೀಕ್ಷೆ ಇರ್ತಕ್ಕಂಥದ್ದು ಯಜ್ಞಕ್ಕೆ. ಯಜ್ಞ ಎಷ್ಟು ಸಮಯ ನಡೀತದೆಯೋ ಅಷ್ಟು ಸಮಯ ಇಷ್ಟು ನಿಯಮಗಳನ್ನು ಪಾಲನೆ ಮಾಡ್ತೇನೆ. ಈ ಸಮಯದಲ್ಲಿ ಹೇಳ್ತೇನೆ, ಹೀಗೆ ತಣ್ಣೀರನ್ನು ಸ್ನಾನ ಮಾಡ್ತೇನೆ, ನೆಲದ ಮೇಲೆ ಮಲಗ್ತೇನೆ, ಒಂದು ಹೊತ್ತು ಊಟ ಮಾಡ್ತೇನೆ, ಇದೆಲ್ಲ ದೀಕ್ಷೆ ಅಂತ. ನೀವೇನು ಯೋಚನೆ ಮಾಡಬೇಡಿ, ಅಂಥದ್ದೆಲ್ಲ ಏನಿಲ್ಲ ನಿಮಗೆ. ನಿಮ್ಗೆ ಇರೋದಿಷ್ಟೇ, ನಿತ್ಯ ವಿಷ್ಣು ಸಹಸ್ರನಾಮ ಬರೀತೇನೆ ಅಂತ ಇಷ್ಟೇ ಇರುವಂಥದ್ದು. 2 ಹೊತ್ತು ಊಟ ಮಾಡಿ, ಒಳ್ಳೆ ಬಿಸಿನೀರಲ್ಲಿ ಸ್ನಾನ ಮಾಡಿ, ಏನು ತೊಂದರೆ ಇಲ್ಲ. ನೆಲದ ಮೇಲೆ ಮಲಗಬೇಡಿ, ಮಂಚದ ಮೇಲೆ ಮಲಗಿ. ಆದ್ರೆ ತಪ್ಪದೆ ವಿಷ್ಣು ಸಹಸ್ರನಾಮ ಬರಿಬೇಕು ಅಂತ ಒಂದೇ ನಿಯಮ. ಆದ್ರೆ ಆ ನಿಯಮ ಪಾಲನೆ ಮಾಡಲೇಬೇಕು. ಆ ನಿಯಮಕ್ಕೆ ನೀವೆಲ್ಲರೂ ಕೂಡ ದೀಕ್ಷಿತರಾಗಿದ್ದೀರಿ ಇವತ್ತು, ಅಂದ್ರೆ ದೀಕ್ಷೆಗೆ ನೀವು ಒಳಪಟ್ಟಿದ್ದೀರಿ ಅಂತ. ನಾವು ಆಗಲೇ ಹೇಳಿದ್ವು, ಈ ಕಟ್ಟು ಬಂಧನ ಅಂತ. ಅದಿಲ್ಲದ್ರೆ ಏನಾಗುತ್ತೆ ಅಂದ್ರೆ, ಈ ಒಂದು ತಾಯಿ ಮಗುವಿದೆ, ಒಂದು ಬಂಧ ಇದೆ ನೋಡಿ ಅಂತ. ಆ ಬಂಧ ಇಲ್ಲದೆ ಇದ್ರೆ ತಾಯಿ ಮಗುವಿಗೆ ಹಾಲು ಕೊಡೋದಿಲ್ಲ, ಆ ಮಗುವನ್ನು ಆಕೆ ಪೋಷಣೆ ಮಾಡೋದಿಲ್ಲ ಅಂತ, ಬೆಳೆಸೋದಿಲ್ಲ ಅಂತ, ತಂದೆ ಮಕ್ಕಳನ್ನು ಓದಿಸೋದಿಲ್ಲ ಅಂತ. ಒಂದು ಬಂಧ ಇದೆ ಅಂತ, ಒಂದು ಕಟ್ಟಿದೆ ಅಲ್ಲಿ ಅಂತ. ಆ ಕಟ್ಟಿಂದಾಗಿ ಅವನು ಮಾಡುವಂಥದ್ದು ಅದನ್ನು ಅಂತ. ಆ ಬಂಧ ಹೋಗ್ಬಿಡ್ತು, ಸಂಬಂಧ ಹೋಗ್ಬಿಡ್ತು ಅಂದ್ರೆ ಯಾರಿಗೂ ಯಾರೂ ಇಲ್ಲ, ಹಾಗಾಗ್ಬಿಡುತ್ತೆ ಅಂತ. ಈ ಜೀವ ದೇಹ ಒಂದು ಬಂಧನ ಇದೆ, ನಾವು ಬದುಕಿದ್ದೇವೆ, ಬಿಟ್ಕೊಂಡ್ರೆ ಸಾವು ಕೂಡ್ಲೆ ಅಂತ. ಹಾಗಾಗಿ ಮೋಕ್ಷವೇ ಮುಖ್ಯ, ಮೋಕ್ಷಕ್ಕಾಗೇ ಬದುಕು, ಮೋಕ್ಷಕ್ಕಾಗೇ ಸಾಧನೆ ಮಾಡಬೇಕು. ಅದು ಅಲ್ಲಿ ತನಕ ಕೆಲವು ಬಂಧನಗಳು ಬೇಕಾಗ್ತವೆ ಅಂತ. ಕೆಲವು ಬಂಧನಗಳು ಹೇಗಿರ್ತವೆ ಅಂದ್ರೆ ಮೋಕ್ಷಕ್ಕೆ ಕಾರಣ ಆಗ್ತವೆ. ಈಗ ಗುರುವಿನ ಪಾದದೊಟ್ಟಿಗೆ ಒಂದು ಬಂಧನ ಬಂದ್ರೆ ನಮಗೆ ಗುರು ಚರಣಾಂಬುಜ ನಿರ್ಭರ ಭಕ್ತ ಅಂತ ಹೇಳೋದಿಲ್ವಾ? ನಮ್ಮನ್ನು ನಾವು ಗುರುವಿನ ಪಾದಕ್ಕೆ ಕಟ್ಟಿ ಹಾಕಿಕೊಂಡ್ರೆ ಒಂದು ಬಂಧನ ಆದ್ರೆ ಗುರು ಎಲ್ಲಿಗೆ ಹೋಗ್ತಾನೋ ನಾವು ಅಲ್ಲಿಗೆ ಹೋಗ್ತೇವೆ. ಚಿಂತೆ ಮಾಡ್ಬೇಕಾಗೇ ಇಲ್ಲ ಅಂತ, ನಾವು ಕಷ್ಟ ಪಡ್ಬೇಕಾಗಿ ಕೂಡ ಇಲ್ಲ ಅಂತ. ಕಷ್ಟ ಎಲ್ಲ ಗುರು ಪಡ್ತಾನೆ ಸಾಕು ಅಂತ. ನಾವು ಗಟ್ಟಿಯಾಗಿ ಗುರುವಿನ ಪಾದವನ್ನು ಹಿಡ್ಕೊಂಡ್ರೆ ಅದೇ ಬಂಧನ ಅಂತ ಹಿಡ್ಕೊಳ್ಳುವಂಥದ್ದು ಅಂತ, ಆಗ ಅದು ಹೋಗುವಲ್ಲಿಗೆ ನಾವು ಹೋಗ್ತೇವೆ ನೋಡಿ ಅಂತ. ಹಾಗಾಗಿ ಅಂಥದ್ದಿದು ಅಂತ. ಈ ಬಂಧನ ಎಲ್ಲಿ ಅಂದ್ರೆ ಅದೇ ವಿಷ್ಣುವಿನೊಟ್ಟಿಗೆ, ವಿಷ್ಣುವಿನ ನಾಮಗಳೊಟ್ಟಿಗೆ ಅದನ್ನು ಬರೆಯುವಂಥದ್ದು. ಆ ಬರೆಯುವಂಥದ್ದು ತುಂಬಾ ಪರಿಣಾಮಕಾರಿ. ನೀವು 100 ಬಾರಿ ಹೇಳುವುದು ಒಂದು ಬಾರಿ ಬರೆಯುವುದು ಒಂದೇ ಸಮ ಅಂತ, ಪರಿಣಾಮ ತುಂಬಾ ಅಂತ. ಹೇಳುವಾಗ ಬರೀ ಅದು ವಾಚಿಕ ಮಾತ್ರ ಅದು ಅಂತ, ಅದು ಬರೆಯುವಾಗ ಅದು ಕಾಯಿಕ ಕೂಡ ಹೋದು ಅಂತ, ಅದು ಕೃತಿಗೆ ಬಂತು ಅಂತ, ನುಡಿ ಮಾತ್ರ ನಡೆ ಕೂಡ ಆಯ್ತದು ಅಂತ. ಮನಸ್ಸಿನಲ್ಲಿ ಹೇಗೂ ಇರಲೇಬೇಕು, ಆ ಮನಸ್ಸಲ್ಲಿದ್ದನ್ನೇ ನುಡಿಬೇಕು ನಾವು. ಬರೆದ್ರೆ ಅದು ನಡೆಗೂ ಬಂತದು ಅಂತ. ಹಾಗಾಗಿ ತ್ರಿಕರಣ ಕಾಯೇನ ವಾಚ ಮನಸ್ಸ ಮೂರು ಆಯ್ತು ಅಲ್ಲಿ. ಆದ್ರೆ ಒಂದು ನೆನ್ಪಿಟ್ಕೊಳ್ಳಿ, ಆ ಮನಸ್ಸ ಅನ್ನೋದು ಸೇರಿಸ್ಕೊಳ್ಳಿ. ನಾವು ಬರೆಯುವಾಗ ಇರ್ಬೋದು ಅಥವಾ ಬಾಯಿಂದ ಹೇಳುವಾಗ ಇರ್ಬೋದು, ಜೊತೆಗೆ ಮನಸ್ಸು ಇರ್ಬೇಕು ಅಂತ. ಆ ಕಡೆ ಈ ಕಡೆ ನೋಡ್ತಾ ನಾವು ವಿಷ್ಣು ಸಹಸ್ರನಾಮ ಮಾಡುವಂಥದ್ದೆಲ್ಲ, ಬರೆಯುವಂಥದ್ದೆಲ್ಲ. ಒಂದ್ ಸ್ವಲ್ಪ ಏನು ಅಂದ್ರೆ, ಈಗ ನಾವು ಬಾಯಲ್ಲಿ ಹೇಳುವಾಗ ಆ ಕಡೆ ಈ ಕಡೆ ನೋಡ್ತಾ ಇರ್ಬೋದು, ಬರೆಯುವಾಗ ಆ ಕಡೆ ಕೊನೆ ಪಕ್ಷ ದೃಷ್ಟಿ ಆದ್ರೂ ಒಂದು ಆ ಅಕ್ಷರದ ಕಡೆಗೆ ಇರ್ಬೇಕಾಗ್ತದೆ ಅಂತ. ಆ ದೃಷ್ಟಿ ಜೊತೆಗೆ ಮನಸ್ಸು ಸೇರಿದ್ರೆ ಪೂರ್ಣ ಫಲ ಅಂತ, ಸಂಪೂರ್ಣವಾಗಿರುವಂತ ಒಂದು ಫಲ ಅಂತ. ಆಯ್ತು, ಇಷ್ಟೊತ್ತು ಗೂಡಿ ಗುರುಗಳು ನಮ್ಮನ್ನು ಕಟ್ಟಿ ಹಾಕಿದ್ರು ಅಂತ ಹೇಳ್ಬೇಡಿ, ಬರೀ ಕಟ್ಟ ಇದು ಬಂಧನ ಅಂತ ಹೇಳ್ಬೇಡಿ, ಇದರಲ್ಲಿ ಲಾಭ ಕೂಡ ತುಂಬಾ ಇದೆ ಅಂತ. ಈ ದೀಕ್ಷಾ ಶಬ್ದವನ್ನು ನಿರ್ವಚನ ಮಾಡುವಾಗ ದೀಯತೆ ದಿವ್ಯ ವಿಜ್ಞಾನಂ ಕ್ಷೀಯತೆ ಪಾಪ ಸಂಚಯ ದೀಯತೆ ಕ್ಷೀಯತೆ ಚೈವ ತಸ್ಮಾತ್ ದೀಕ್ಷೇತಿ ಕೀರ್ತಿತ ಎಂಬುದಾಗಿ ಹೇಳಿದ್ದಾರೆ. ಈ ದೀಕ್ಷಾ ಅನ್ಬೇಕಾದ್ರೆ ದೀ ಅಂದ್ರೆ ಏನು? ಕೊಡೋದು ಅಂತ. ಕ್ಷ ಅಂದ್ರೆ ಏನು? ಕ್ಷಯಿಸೋದು ಅಂತ. ಅದೆರಡು ಸೇರಿ ದೀಕ್ಷಾ ಆಗಿರ್ತಕ್ಕಂಥದ್ದು. ಏನೋ ಕೊಟ್ಟಾಗ ಇನ್ನೇನೋ ಕ್ಷಯಿಸತ್ತೆ ಅಂತ. ಏನೋ ಒಂದು ಶುಭವನ್ನು ಕೊಟ್ಟಾಗ ಯಾವುದೋ ಒಂದು ಅಶುಭ ಕ್ಷಯಿಸತ್ತೆ ಅಂತ ನಾವು ಅದನ್ನ ಸೇರಿಸ್ತಾ ಹೋಗ್ತಾ ಇದ್ದೇವೆ. ನಿಮ್ಗೆ ಚೆನ್ನಾಗಿ ಅರ್ಥ ಆಗಲಿ ಅದು ಅನ್ನೋ ಕಾರಣಕ್ಕೆ. ಕೊಡುವಂಥದ್ದು ಶುಭ. ನಿಮ್ಮ ಕೈಗೊಂದು ಕಟ್ಟು ಬಂದಿದೆ, ಸಾಮಾನ್ಯವಾದದ್ದಲ್ಲ ಅದು ಅಂತ. ಪರಿಣಾಮವಾಗಿ ಕ್ಷೀಯತೆ ಪಾಪ ಸಂಚಯ, ನಮ್ಮಲ್ಲಿ ನೆಗೆಟಿವ್ ಅಂತ ಏನಿದೆಯೋ ಅದೆಲ್ಲ ಕ್ಷಯಿಸ್ತಾ ಹೋಗುವಂಥದ್ದು. ನಿಮಗೆ ಪಾಪ ಕ್ಷಯಿಸ್ತೈತೆ ಅಂದ್ರೆ ಇದು ಎಷ್ಟು ಮಟ್ಟಿಗೆ ಅರ್ಥ ಆಗುತ್ತೋ ಎಲ್ಲೂ ಗೊತ್ತಿಲ್ಲ. ಯಾಕೆಂದ್ರೆ ಇದು ಯಾವುದೋ 21ನೇ ಶತಮಾನ ಅಂತ ಇದು ಹಾಗೆಲ್ಲ ಹೇಳ್ತಾರೆ. ಅಂತ ಸಂದರ್ಭ ಬಂದ್ಬಿಟ್ಟಿದೆ ಅದು. ಹೀಗೆ ಹೇಳೋಣ, ಚೆನ್ನಾಗಿ ಅರ್ಥ ಆಗ್ಬೋದು ಅಂತ. ನಮ್ಮಲ್ಲಿ ಏನ್ ನೆಗೆಟಿವ್ ಇದೆ, ಬೇಡದ್ದೇನಿದೆ ನಮ್ಮಲ್ಲಿ, ಅದೆಲ್ಲ ಕ್ಷಯಿಸುವಂಥದ್ದು ಅಂತ. ಅದರಿಂದಾಗಿ ಹಾಗಾಗಿ ತುಂಬಾ ದೊಡ್ಡ ಲಾಭ ಇದೆ ಇದರಲ್ಲಿ ಅಂತ. ನಿಜ, ಇದರ ಹಿಂದೆ ಒಂದು ಮಹದ್ ಉದ್ದೇಶ ಇದೆ. ಮಹಾನಂದಿ ಗೋಲೋಕದ ಒಂದು ಆ ಒಂದು ಇಡೀ ಪ್ರಕಲ್ಪವನ್ನ ಪೂರ್ಣಗೊಳಿಸ್ಬೇಕು. ಅದಕ್ಕೆ ಇಡೀ ಸಮಾಜ ಸೇವೆ ಮಾಡಬೇಕು. ಹೇಗೆ ಸೇವೆ ಮಾಡಬೇಕು ಅಂದ್ರೆ, ವಿಷ್ಣು ಸಹಸ್ರನಾಮವನ್ನು ಭಾವಿಸ್ತಾ ಬರೀತಾ ಪುಟ್ಟ ಪುಟ್ಟ ಕಾಣಿಕೆ ನಡೀತಾ, ನಗಣ್ಯ ಎನ್ನುವಂಥದ್ದು ನಮಗೆ ಲೆಕ್ಕಕ್ಕೆ ಬರೋದಿಲ್ಲ, ಎಲ್ಲಿ ಬಂತೋ ಎಲ್ಲಿ ಹೋಯ್ತು ಅಂತ. ಅಂಥ ಪುಟ್ಟ ಪುಟ್ಟ ಕಾಣಿಕೆಯನ್ನ ಸಮರ್ಪಣೆ ಮಾಡ್ತಾ ಅದೊಂದು ಮಹಾನಿಧಿಯಾಗಿ ಮಹಾನಂದಿ ಗೋಲೋಕ ಪೂರ್ಣ ಆಗುವಂಥದ್ದು. ನೋಡಿ, ಇದರಲ್ಲಿ ತುಂಬಾ ವಿಶೇಷವಾಗಿರ್ತಕ್ಕಂಥ ಸಂಗತಿಗಳಿದ್ದಾವೆ. ಅದೆಲ್ಲ ಮತ್ತೆ ಅಂತ ಮೊಟ್ಟ ಮೊದಲು ನಿಮಗಾಗುವ ಲಾಭವನ್ನು ಪರ್ಯಾಲೋಚನೆ ಮಾಡಿ, ಇದರಿಂದ ನಿಮಗಾಗುವಂಥ ಶ್ರೇಯಸ್ಸನ್ನು ಪರ್ಯಾಲೋಚನೆ ಮಾಡಿ. ವಿಷ್ಣು ಸಹಸ್ರನಾಮ ತುಂಬಾ ಅದ್ಭುತವಾಗಿರುವಂಥದ್ದು. ಮಹಾಭಾರತ ಬಹಳ ದೊಡ್ಡದು. ಮಹಾಭಾರತದಲ್ಲಿ ಎರಡು ರತ್ನಗಳು ಅಂತ, ಒಂದು ವಿಷ್ಣು ಸಹಸ್ರನಾಮ, ಇನ್ನೊಂದು ಭಗವದ್ಗೀತೆ ಅಂತ. ಇದೆರಡು ಮಹಾಭಾರತದ ಭಾಗವಾಗಿ ಇರ್ತಕ್ಕಂಥದ್ದು ಅಂತ. ಹಾಗಾಗಿ ಅಷ್ಟರಲ್ಲೇ ಮಹಾಭಾರತವೂ ಇದೆ, ರಾಮಾಯಣವೂ ಇದೆ, ಜಗತ್ತೆಲ್ಲ ಇದೆ. ಪಾರ್ಥಸಾರಥಿಯವರ ಬಗ್ಗೆ ನಮಗೆ ತುಂಬಾ ಅಭಿಮಾನ ಏನಂದ್ರೆ, ವಿಷ್ಣು ಸಹಸ್ರನಾಮಕ್ಕೆ ತನ್ನನ್ನು ತಾನು ಅವರು ಪೂರ್ಣವಾಗಿ ಕೊಟ್ಟುಕೊಂಡು ಅದಕ್ಕಾಗಿ ಅದನ್ನೇ ಉಸಿರಾಡ್ತಾ ಇದ್ದಾರೆ ಅಂತ ತಪ್ಪೇನೂ ಇಲ್ಲ ಅಂತ. ಬೇರೆ ಆಶಾಪಾಶಗಳನ್ನು ಇಟ್ಕೊಳ್ಳದೆ ಅವರು ತುಂಬಾ ಕೆಲಸ ಮಾಡ್ತಾ ಇದ್ದಾರೆ ಅದಕ್ಕಾಗಿ. ಈಗ ಈ ಗೋಲೋಕದ ಜೊತೆಯಲ್ಲಿ, ramachandrapura matha ಜೊತೆಯಲ್ಲಿ ತಮ್ಮನ್ನು ತಾವು ಜೋಡಿಸಿಕೊಂಡು ಇದೆರಡು ಒಂದಾಗಿ ಅವರು ಈ ಒಂದು ಕಾರ್ಯದಲ್ಲಿ ಮುಂದುವರೆದು ಹೋಗ್ತಾ ಇದ್ದಾರೆ ಅವರು. ಹಾಗಾಗಿ ಅವರನ್ನು ಕೂಡ ಈ ಸಮಯದಲ್ಲಿ ನಾವು ಸ್ಮರಿಸ್ತೇವೆ, ಆ ಸಂಸ್ಥೆಯನ್ನು ಕೂಡ ನಾವು ಈ ಸಮಯದಲ್ಲಿ ಸ್ಮರಿಸ್ತೇವೆ. ನಿಮ್ಮೆಲ್ಲರನ್ನೂ ತುಂಬಾ ಪ್ರೀತಿಯಿಂದ ಆಶೀರ್ವದಿಸ್ತೇವೆ. ನಿನ್ನೆದು ತುಂಬಾ ಒಳ್ಳೆ ಕಾರ್ಯಕ್ರಮ, ಆದ್ರೆ ಇವತ್ತಿನದ್ದು ಏನೂ ಕಡಿಮೆ ಇಲ್ಲ ಅದಕ್ಕಿಂತ. ವಿಷ್ಣು ಸಹಸ್ರನಾಮದ ಜೊತೆಯಲ್ಲಿ ಈ ಮಂತ್ರಾಕ್ಷತೆಯನ್ನು ಸ್ವೀಕಾರ ಮಾಡಿ ಅದರ ಫಲವನ್ನು ಅನುಭವಿಸಿ, ಆ ಫಲವನ್ನು ಸ್ವೀಕರಿಸಿ ಎಂಬುದಾಗಿ ಹೇಳಿ ಎಲ್ಲರನ್ನೂ ಅತ್ಯಂತ ಪ್ರೀತಿಯಿಂದ ಆಶೀರ್ವದಿಸ್ತೇವೆ. ನಿಮ್ಮ ದೀಕ್ಷೆ ಉಳಿಯಲಿ, ನಿಮ್ಮನ್ನು ಅದು ಕಾಪಾಡಲಿ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಅರ್ಪಣೆ ಆಗ್ತದೆ. ಹರೇ ರಾಮ್.